Hello guys, welcome back to my bang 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 life. Guys, ಏನಂತಂದರೆ ಇವಾಗ ನನ್ನ ಫ್ರೆಂಡು ಸ್ವಲ್ಪ ಬರ್ತಾನೆ. ನನ್ನ ಫ್ರೆಂಡ್ ಬಂದುಬಿಟ್ಟು ನನ್ನ ಪಿಕ್ ಮಾಡ್ತಾನೆ. ಅವನದೇನೋ ಅವ್ರ ಶಾಪಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತೆ, ಅದಕ್ಕೋಸ್ಕರ ನನ್ನ ಪಿಕ್ ಮಾಡಿ ಹೋಗ್ಬೇಕು ಅವ್ರ ಶಾಪ್ ಹತ್ರ ಬೇಗ ಬೇಗ. ಒಂದು ಶಾಪ್ ಹತ್ರ ಬಂದಿದ್ದೀನಿ. ಇಲ್ಲಿ ನೋಡಿ, ನನ್ನ ಫ್ರೆಂಡ್ ಏನು ಮಾಡ್ತಿದ್ದಾನೆ ಅಂತ ನೋಡಿ. ಏನೋ ಕೆಲಸ ಮಾಡ್ತಿದ್ದಾನೆ. ಆಡು ಮುಟ್ಟದ ಸೊಪ್ಪಿಲ್ಲ, ಜಾನಿ ಮಾಡದ ಕೆಲಸ ಇಲ್ಲ ಅನ್ನೋ ಥರ ಆಗಿತ್ತೆ ಮಚ್ಚಿ. ಈಗ ಶಾಪ್ ಬಂದು ಶಾಪಿಗೆ ಬಂದ್ಬಿಟ್ಟು ಫೋನ್ ಯಾವ್ದೋ ರೆಡಿ ಮಾಡ್ತಿದ್ದಾನೆ ಅವನು ತೆಗ್ದು. ಮತ್ತೆ pre wedding shoot, photo shoot ಎಲ್ಲ ಮಾಡ್ತಾನೆ. ಅದ್ರ ಜೊತೆಗೆ ಈಗ ಯಾವುದೋ ಫೋನ್ಗಳು ರೆಡಿ ಮಾಡ್ತಾ ಕೂತಿದ್ದಾನೆ. ಒಂದು ಫೋನ್ ತೋರಿಸ್ತೀನಿ ಅಂತೇಳಿ ಕರ್ಕೊಬಂದ. ಯಾವುದು three X three hundred X ಅಂತದ ಫೋನ್ ಕರ್ಕೊಬಂದ. ಐಫೋನಿಗೆ ಕಂಪೇರ್ ಮಾಡೋಕ್ಕೆ ತೋರಿಸ್ದ. ಕಂಪೇರ್ ಮಾಡಿ ನೋಡ್ತೀನಿ. ನಿಜವಾಗ್ಲೂ ಹೇಳ್ತೀನಿ ಗೈಸ್, ಕ್ಯಾಮ್ರಾ ಫೋನು ಅಂತ ಬಂದರೆ ಐಫೋನೇ ಬೆಸ್ಟು. ನಮಗೆ ಶೇರ್ ಮಾಡೋದೆಲ್ಲ ಕಷ್ಟ ಆಗ್ಬೋದು, ಬಟ್ ಸ್ಟಿಲ್ ಪರ್ಫಾರ್ಮೆನ್ಸಲ್ಲೇ ಹೋದರೆ, ಪರ್ಫಾರ್ಮೆನ್ಸ್ ಮೇಲೆ ಹೋದಾಗ ಹೋಗೋದಾದರೆ iPhone is the best option guys. ಅದು ಬಿಟ್ಟರೆ ಸ್ಯಾಮ್ಸಂಗಿಗೆ ಹೋಗಿ, ಸ್ಯಾಮ್ಸಂಗು ಹಳೆ ಕಾಲದಲ್ಲಿ ನೋಕಿಯಾ ಇತ್ತು ಹಳೆ ಕಾಲದಲ್ಲಿ, ಈಗೆಲ್ಲ ಐಫೋನೇ ಬೆಸ್ಟ್. ನೋಡಿ, ನಮ್ಮ ಊರು ಬಸ್ ಸ್ಟ್ಯಾಂಡ್ ಅದು ಚಿಕ್ಕಮಂಗ್ಳೂರಿಂದ, ಅದು ಅಲ್ಲಿ ಕಾಣ್ತಾ ಇದೆಯಲ್ಲ ಅದು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡು. ನಮ್ಮ ಚಿಕ್ಕಮಂಗ್ಳೂರಲ್ಲೇ ದೊಡ್ಡ ಟವರ್ ಅಂದ್ರೆ ಇದೆ ಬಿಲ್ಡಿಂಗ್. ಏಳು ಆಫ್ಟರ್ ಇದೆ ಇದು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇಲ್ಲ, ಕರೆಕ್ಟ್ ಏಳು ಆಫ್ಟರ್ ಬಿಲ್ಡಿಂಗ್ ಇದೆ ಗೈಸ್. ಒಂದ್ ದಿವಸನೂ ಅದ್ರ ಮೇಲೆ ಹೋಗಿಲ್ಲ ಚಿಕ್ಕ ವಯಸ್ಸಿಂದ. ಒಂದ್ಸರಿ ಹೋಗ್ಬೇಕಂತ ಆಸೆ ಇದೆ. ಜೇನ್ ನೋಡಿ ಹೆಂಗ್ ಕಟ್ಟಿದೆ ಅದ್ರಲ್ಲಿ. ಮುಂಚೆ ಈ ಜಾಗದಲ್ಲಿ ಸಿಕ್ಕಾಪಟ್ಟೆ ಜೇನು ಹುಳ ಎಲ್ಲ ಕಟ್ಟಿರೋದು, ಈಗ ಜೇನುಹುಳ ಎಲ್ಲ ಒಂದೆರಡು ಇದೆ ಅಷ್ಟು ಬಿಟ್ರೆ ಜೇನುಹುಳನೇ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್ ಚಿಕ್ಕಮಂಗ್ಳೂರಿಗೆ. ಯಾರ್ಯಾರು ಟ್ರಿಪ್ ಎಲ್ಲ ಬರ್ತಿದ್ದೀರೋ ದಯವಿಟ್ಟು ಬರೋಕ್ಕೆ ಹೋಗ್ಬೇಡಿ ಚಿಕ್ಕಮಗಳೂರು ಟ್ರಿಪ್ಪಿಗೆ, ಯಾಕಂದ್ರೆ ನೆಕ್ಸ್ಟ್ ಲೆವೆಲ್ ಬಿಸಿಲಿದೆ ಈ ಸರಿ. ಮಕಾನೇ ಹಂಗೆ ಹೊಡಿತಿದೆ. ನಾನು ಬ್ಲಾಕ್ ಇರೋದು ಇದ್ರಲ್ಲಿ ನೋಡಿ ಎಷ್ಟು ಬೆಳ್ಳಗ್ ಕಾಣ್ತಿದ್ದೀನಿ, ಅಷ್ಟು ಬಿಸಿಲಿದೆ ಇಲ್ಲಿ ಗೈಸ್. ನಮ್ಮ ಹುಡ್ಗಂಗೆ ಏನಂತಂದ್ರೆ ಇವಾಗ ಡ್ರೈ ಫ್ರೂಟ್ಸ್ ಬೇಕಂತೆ. ಏನಕ್ಕೆ ಮುಂಚೆ ಡ್ರೈ ಫ್ರೂಟ್ಸು? ಇವು ಗಾಡಿ ಅಡ್ಡ ಮೈಕ್ ಫೋನ್ ಎಗ್ರೋಗೋದೀಗ. ಡ್ರೈ ಫ್ರೂಟ್ಸ್ ಬೇಕಂತೆ ಗೈಸ್ ತಿನ್ನಕ್ಕೆ, ಅದಕ್ಕೆ ಡ್ರೈ ಫ್ರೂಟ್ ಶಾಪ್ ಹತ್ರ ಹೋಗ್ತಾ ಇದೀವಿ ನೋಡಿ. ಡ್ರೈ ಫ್ರೂಟ್ಸ್ ಶಾಪ್ ಇಲ್ಲಿ ನಮ್ಮ ಫ್ರೆಂಡಿನ ಶಾಪ್ ಇದು, ಅಲ್ಲಿ ಹೋಯ್ತಲ್ಲ ಗೈಸ್. ಡ್ರೈ ಫ್ರೂಟ್ ಶಾಪ್ ಹತ್ರ ಬಂದಿದ್ದೀವಿ. ಡ್ರೈ ಫ್ರೂಟ್ಸ್ ಜೊತೆ ನೋಡಿ ಚಾಕ್ಲೇಟ್ ಅಲ್ಲಿ ಎಷ್ಟು ಇಟ್ಟಿದ್ದಾರೆ. ಶಾಪೇ ಒಂಥರ ನೋಡಕ್ ಸಖತ್ತಾಗಿತ್ತೆ ಹೊರಗಡೆಯಿಂದ ಅಲ್ಲ ಮಚ್ಚ? ಚೆನ್ನಾಗಿಲ್ವ ಶಾಪ್ ನೋಡೋಕ್ಕೆ? ಡ್ರೈ ಫ್ರೂಟ್ಸಲ್ಲಿ ಎಷ್ಟು ವೆರೈಟಿ ಇದೆ ಅಲ್ಲ. ಯಾವುದು ದ್ರಾಕ್ಷಿ ಇದು, ಗೋಡಂಬಿ. ಇದರಲ್ಲಿ ಯಾವುದು ಮಚ್ಚ? ಬಟಾಣಿ ಕಾಳಿಂದ ಏನೇನೋ ಮಾಡಿದ್ದಾರೆ. ಬೀನ್ಸಾ? ಒಂದು ಚಿತ್ರ ವಿಚಿತ್ರ ಐಟಮ್ ಇದೆ ಗೈಸ್. ಕಂಪ್ಲೀಟ್ ಅಲ್ಲಿ ತನಕನೂ ಇದೆ ನೋಡಿ ಐಟಮ್ಗಳು ಗೈಸ್. ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀವಿ. ಇಷ್ಟಕ್ಕೆ ಎಷ್ಟಾಯ್ತು ಹೇಳಿ ಯೋಚನೆ ಮಾಡಿ. ಇದಿಷ್ಟಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಯಿತು ಗೈಸ್. ಇಷ್ಟು ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ಐಟಮ್ ಅಷ್ಟೇ ತೊಗೊಂಡಿದ್ದೆ. ನಾಲ್ಕೈದು ಐಟಮಿಗೆ ಒಂದು ದಿನದ ಸಂಬಳ ಹೊಗೆ ಹೊಗೆ ಹೊಗೆ. ನಂದಲ್ಲ, ಬೇರೆ ಯಾರ್ದಾರು ಜನಗಳಿಂದು. ಇಷ್ಟು ತೊಗೊಂಡಿದ್ದಕ್ಕೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಯ್ತು. ಎಷ್ಟು? ಸೆವೆನ್ ಹಂಡ್ರೆಡ್ ತಾನೇ? Six fifty. Guys finally ಮನೆಗೆ ಬಂದಿದ್ದೀನಿ. ಹೀಗೇನಂತಂದರೆ ನಮ್ಮ ಅಪ್ಪಾಜಿ ಕಾಲು ಒಂಚೂರು ಉಳ್ಕಿತಂತೆ. ಉಳ್ಕಿರೋ ಕಾಲನ್ನ ಒಂಚೂರು ಮುರಿದೋಗಿತ್ತೆ ಅಂತ ಡೌಟ್ ಇದೆ. ಆ ಡೌಟನ್ನು ಕ್ಲಿಯರ್ ಕ್ಲಾರಿಫೈ ಮಾಡೋಕ್ಕೆ ಬಂದಿದ್ದೀನಿ. ಒಂದು ಸ್ವಲ್ಪ ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಸ್ವಲ್ಪ ಮಸಾಜ್ ಮಾಡೋಣ ಬನ್ನಿ ಗೈಸ್. ನಮ್ಮ ಅಪ್ಪಾಜಿಗೆ ಕಾಲು ಉಳ್ಕೋಗ್ಬಿಟ್ಟಿತ್ತಂತೆ.
ಎಲ್ಲಿ ಬಾತ್ರೂಮಲ್ಲಿ ಬಿದ್ದುಬಿಟ್ಟು, ಬಾತ್ರೂಮಲ್ಲಿ ಬಿದ್ದಿದ್ದೆ ಏನಪ್ಪ?
ಬಾತ್ರೂಮ್ಗೆ ಹೋಗಿ ಬರುವಾಗ ಕನಾಲ್ ಒಂದು ಕಲ್ಲಿರ್ತದಲ್ಲ ಮಧ್ಯದಲ್ಲಿ, ಆ ಕಲ್ಲು ಗ್ಯಾಪ್ ಇತ್ತು, ಹಂಗೆ ಇಟ್ಕೊಂಡು ಹಂಗೆ ಇಟ್ಕೊಂಡು ಬಿಡುತ್ತೆ, ಹಿಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಊದ್ಕೊಂಡಿದೆ ಮೂಲೆ.
ಹೆಂಗೆ?
ಥೂ,
ಅಲ್ಲ ಕಣಪ್ಪ, ಇದ್ರಕ್ಕಿಂತ ಅದೇ ಹೆಚ್ಚಾಗಿತ್ತಾ? ಆಫ್ ಮಾಡಕ್ಕೆ ಹೇಳು ಟಿ ವಿ, ಹೋಗಿ ಮಲ್ಕೊಳಕ್ಕೆ ಹೇಳು ಆ ಕಡೆಗೆ ಹೋಗಿ.
ಅಲ್ಲಿಗೆ ಹೋಗಿ ನಾನು ಎಕ್ಸ್ರೇ ತೆಗೆದರೆ ಎಲ್ಲ ನಾರ್ಮಲ್ ಆಗಿದೆ, ಏನಿಲ್ಲ. ಸಣ್ಣ ಮರಿ ಮರಿ ಅವನು ಡಾಕ್ಟ್ರು, ಎಲ್ಲ ನಾರ್ಮಲ್ ಆಗಿದೆ. ಅದು ಎಕ್ಸ್ರೇ ಕೊಡೋ ಮಾರಾಯ ಅಂದರೆ ಎಕ್ಸ್ರೇ ಕೊಡೋಕೆ ಬರೋಲ್ಲ, ನನಗೆ ಮೊಬೈಲಲ್ಲಿ ಕಲಿಸ್ತಾರೆ, ಈಗ ಮುಂಚಂಗಿಲ್ಲ ಅಂತ ಹೇಳ್ಬಿಟ್ಟು ಅದು ಇಲ್ಲ ಎಲ್ಲ ನಾರ್ಮಲ್ ಆಗಿದೆ ಅಂದೆ.
ಯಾವ ಹಾಸ್ಪಿಟ್ಲ್ ಎಲ್ಲೇಳು?
ದೊಡ್ಡ ಹಾಸ್ಪಿಟ್ಲು ನೋಡಿದರೆ ಇಲ್ಲ ಏನು ನಾರ್ಮಲ್ ಆಗಿದೆ, ಮೂಲೆಗೆಲ್ಲ ಏಟಾಗಿಲ್ಲ ಅಂದ್ರೆ. ಇದು ನೋಡಿದ್ರೆ ಓದ್ಕೊಂಡ್ಬಿಟ್ಟಿದೆ ಹಂಗೆ, ಸಿಕ್ಕಾಪಟ್ಟೆ ನೋವು ಇದೆ, ಏನು ಮಾಡೋದನ್ನು ಗೊತ್ತಾಗ್ತಾಯಿಲ್ಲ ಕಣ್ಮರೆ.
ಹ್ಞೂ ಹ್ಞೂ ಅದಕ್ಕೆ ಯಾವುದು ಸುಮೋ ಅಂಥದ್ದೇನೋ ಇದು ತಗೊಂಡು ಆಯಿಂಟ್ಮೆಂಟ್ ತಗೊಂಡು ಇಟ್ಕೊಂಡಿದ್ದಾರೆ, ಅದನ್ನೇ ಹಚ್ತಿದ್ದೀನಿ ಗೈಸ್.
ಈ ಆಲ್ಮಡಿ ನಾನು ಇಲ್ಲಿ ತಗೊಂಡಿರೋದು
ಅಷ್ಟು ವಿಡಿಯೋ ಯಾಕೆ ಮಾಡಿದೆ ಅಂದರೆ, ಹಚ್ಬೇಕಾರೆ ನಮ್ಮ ಅಪ್ಪನ ಫೇಸ್ ಎಕ್ಸ್ಪ್ರೆಷನ್ ನೋಡೋಕ್ಕಾಗಲಿಲ್ಲ, ನಗು ಬಂದ್ಬಿಡ್ತು. ಅದಕ್ಕೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ ಅದನ್ನು. ಚೂರು ಹಚ್ಬಿಡೋಣ ಇದನ್ನು.
ಅದು ನೋಡು ಹೆಂಗೋ ಹಚ್ಚಿದ.
ಹಾಕು ಉಜ್ಲ
ಹಾಂ,
ಉಜ್ಲ ಹೇಳು, ಉಜ್ಬಿಡ್ತೀನಿ ಚೆನ್ನಾಗಿ.
ಉಜ್ಜ ಚೆನ್ನಾಗಿ ಉಜ್ಜಬಾರ್ದು, ಸುಮ್ಮನೆ ಹಂಗೆ ಹಂಗಾನು ನಿಧಾನವಾಗಿ. ಅಬ್ಬಾ, ಆಹಾ,
ನಿಧಾನಕ್ಕೆ ಕಣಪ್ಪ ನಾನು ಮಾಡ್ತಿರೋದು. ಈ ಜಾಗ ಇದೆಯಲ್ಲ ಗೈಸ್, ಈ ಜಾಗದಲ್ಲಿ ಊದಿದೆ ಅಂತೆ.
ಕಾಣಿಸ್ತಾ ಇಲ್ವೇನೋ?
ಹಾ ಕಾಣಿಸ್ತೈತೆ ಅಲ್ಲಿ, ನನ್ಗೆ ಗೊತ್ತಾಗ್ತೈತಲ್ವ ಬೆಂಡೆನ.
ಕಾಣಿಸ್ತಿಲ್ವ ಅಲ್ಲಿ ಬೆಂಡ್ ಬೆಂಡಾಗಿರೋದು ನೋಡು. ಅಲ್ಲಿ ಅಲ್ಲಿ ಯಾಕೆ ಬೆಂಡಾಗಿಲ್ವ? ಅಲ್ಲೇನದು ನೋಡು.
ಅದು ಮೂಳೆ ಕಣಪ್ಪ, ಆ ಮೂಳೆ ಆ ಪೋರ್ಷನ್ ಇಲ್ಲೋಡಿಲ್ಲಿ ಇದಿದೆಯಲ್ಲ ಈ ಮೂಳೆ.
ಹ್ಞೂ, ಎಲ್ಲಿ ಬರ್ತದೆ ನಿನಗೆ?
ಹ್ಮ್ ಯಾಕೆ ಬರ್ತಲ್ಲ, ಎಲ್ರಿಗೂ ಬರುತ್ತೆ ಇಲ್ಲೋಡಿಲ್ಲಿ. ಏ ಅದು ಅದು ಜಾಯಿಂಟ್, ಅದು ಅಲ್ಲೊಂದು ಮೂಳೆದು ಜಾಯಿಂಟು ಎಲ್ರಿಗೂ ಬರುತ್ತೆ ಆ ಥರ. ನಿನಗೆ ಏನಾಗಿತ್ತು ಅಂದ್ರೆ ಇದು ಯಾಕೋ ನರದಕ್ಕೆ ಟಚ್ ಪೆಟ್ಟಾಗಿ ನರ ಸ್ವಲ್ಪ ಉಳ್ಕಿರ್ಬೇಕಷ್ಟೇ ನಿನಗೆ. ಏನ್ ಜೀವ ಹೋಗ್ತೈತೆ ನಿಂಗೆ?
ಯಾಕೋ
ತಡಿಯಪ್ಪ, ಅದೇನಾಗಲ್ಲ. ಹ್ಮ್ ಈಗ ಒಂಚೂರು ಇಲ್ಲಿ ನೋಡೋಣ, ಕಾಲ್ ಹಿಡ್ದು ನಡ್ದಾಡೋ ಸ್ವಲ್ಪ ಸರಿಯಾಗಿರುತ್ತೆ ನೋಡ್ಬೇಕಲ್ಲ.
ಏ ನಡಿಬೋದು, ಹಂಗೇನಿಲ್ಲ.
ನಡಿ ನೋಡೋಣ, ನಡಿಯಪ್ಪ ಒಂಚೂರು ಎದ್ದಿ
ಏ ಸುಮ್ಮನೆ ಮಾರ.
ಹೋಗು ಆ ಕಡೆ ಹೋಗಿ ನೀಟಾಗಿ, ಈ ಕಡೆಯಿಂದ ಆ ಕಡೆ ಹೋಗು, ಆ ಕಡೆಯಿಂದ ಈ ಕಡೆ ನಡ್ಕೊಂಬ.
ಓ ಏ ಹೋಗ.
ಹ್ಮ್ ಏ ಈ ಕಡೆ ಥು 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 ಥು. ಯೋ ಅಯ್ಯೋ ಅಯ್ಯೋ, ಈ ಕಡೆ ರಿಟರ್ನ್ ಬಾ, ಈ ಕಡೆ
ಏ ಇಲ್ಲ ಲೇ, ಏನು ಸೀಮೆಗೆಲ್ಲ ನೀವು ಎಂಥ ಈಡಿ ತೆಗೆದು
ನಡ್ಕೊಂಬಾರಪ್ಪ. ಈ ಕಾಲ್ ಸರಿಯಾಗುತ್ತೆ ನೋಡು.
ಸರಿ ಆಗಿದ್ರಣ್ಣ
ಮತ್ ನೀಟಾಗಿ ನಡೀತಿದ್ಯಾ? ಕಾಲ್ ಉಳುಕ್ ಮುರಿದೋಗಿದ್ರೆ ಅಲ್ಲ ಕಣಪ್ಪ, ಮುರಿದೋಗಿದ್ರೆ ನೀನು ನಡಿಯಕ್ಕೂ ಆಗಲ್ಲ.
ನಡಿಬೋದು ಕಣೋ. ಆ ಟಚ್ ಆಗ್ಬಿಟ್ರೆ ಹಿಂಗೆ ಚುಚ್ಕೊಂಡಟ್ಟಿರ್ತದೆ ಮೂಲೆ ಮೂಲೆ.
ಹ್ಮ್ ಗೈಸ್, ನಮ್ಮ ಅಪ್ಪಾಜಿಗೆ ಕಾಲ್ ಮುರಿದೋಗಿಲ್ಲ, ಅದು ಬೆರಳು ಅದು ಉಳ್ಕಿದೆ.
ಹ್ಞೂ
ಬಟ್ ಉಳ್ಕಿದಂದ್ರೆ ನರಕ್ ಸ್ವಲ್ಪ ಪೆಟ್ಟಾಗಿ ಉಳ್ಕಿರೋದಷ್ಟೇ. ಆದ್ರೆ ಇವರು ಮುರಿದೋಗಿದೆ, ಡಾಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ದಾರೆ. Doctor M B B S ಓದಿಲ್ಲ ಅಂತ ಹೇಳ್ತಾ, ಸರಿ ಇಲ್ಲ ಅವ್ನು ಯಾರೋ ಡಾಕ್ಟ್ರು ಅಂತ. ಏನಪ್ಪ ಹೇಳ್ತಾನೆ, ಡಾಕ್ಟರ್ ಸರಿ ಇದ್ದಾರಾ?
ಹ್ಞೂ ಡಾಕ್ಟ್ರು ನಾರ್ಮಲ್ ಆಗಿದೆ ಅಂದ, ಏನಾಗಿಲ್ಲ ಮುರಿದಿಲ್ಲ ಅಂತ ಅಂದ. ಇಲ್ಲಿ ನೋಡಿದ್ರೆ ಇದು ಸಿಕ್ಕಾಪಟ್ಟೆ ನೋವು.
ಅದೇನಾಗಿಲ್ಲ, ಜಸ್ಟ್ ಉಳ್ಕಿತ್ತಷ್ಟೇ. ನೀಟಾಗಿ ಪಾತ್ರೆ ತೊಳ್ಕೊಂಡ್ ಬರ್ಬೇಕಾಯ್ತಾ?
ಹ್ಞೂ ನೀವೆಲ್ಲ ಗಲೀಜು ಮಾಡ್ತೀರ್ರಿ, ನೀವೆಲ್ಲ ತೊಡೆದಿಡ್ತಿದ್ದೆ ನೀವು ನಿಮ್ಮ ಅಮ್ಮ.
ಹ್ಞೂ ಹ್ಞೂ ಗೈಸ್, ನಮ್ಮ ಮನೇಲಿ ನಮ್ಮ ಮನೆ ಪಾತ್ರೆ ತೊಳೆಯೋದೇ ನಮ್ಮಪ್ಪ. ನಮ್ಮ ಅಪ್ಪನೇ ಕಸ ಹೊಡೆಯೋದು, ನಮ್ಮ ಅಪ್ಪನೇ ಪಾತ್ರೆ ತೊಳೆಯೋದು.
ಹಾಂ, ನಾನು ತೊಡಿತಾ ಇದ್ದೆ, ನಾನು ಇಲ್ಲಿ ತಿನ್ಬಿಟ್ಟು ಗಲೀಜು ಮಾಡ್ತಿರ್ತಾರೆ. ಇಲ್ಲಿ ಇಬ್ಬರು ಇದ್ದಾರೆ. ಬಟ್ಟೆ ಎಲ್ಲ ಬಿಚ್ಚಿ ಬಿಚ್ಚಿ ಬಿಸಾಕೋದು, ಅವೆಲ್ಲ ನಾನೆಲ್ಲ ತೆಗೆದಿಡೋದು ಎಲ್ಲ ಬಾಂಚಿದ್ರು ಇಬ್ಬರು, ತಾಯಿ ಮಗ.
ಯಾರು ಎಲ್ಲಿ ನಾನು ತೊಳೆದಿಲ್ವಾ? ನಾನು ಬೆಳಿಗ್ಗೆ ಏನೇನು ಪಾತ್ರೆ ಏನೇನು ಮಾಡಿದೆ ಅದೆಲ್ಲ ತೊಳೆಯ.
ಹ್ಞೂ, ಒಂದು ರಾಸಿ ಇತ್ತು ಅಲ್ಲಿ ನೋಡು, ಅಲ್ಲಿಟ್ಟು
ಏನೊಂದು ರಾಶಿ ಇದು, ಇದೆಲ್ಲ ಎಲ್ಲಿ ತೊಳೆಯಲಿ ನಾನು? ಇವೆಲ್ಲ ತೊಳೆಯೋಕ್ಕಾಗಲ್ಲ.
ಲೋ, ಇಷ್ಟು ಇಷ್ಟು ಮಾಡಿ ಇಟ್ಟಿದೀಯ.
ಹ್ಞೂ ಅಷ್ಟು ನಂದಿರಲಿಲ್ಲ ಬಿಡು. ನಾನು ತಿಂದಿದ್ದೆ ಬೆಳಗ್ಗೆ ಎರಡೇ ಎರಡೇ ಪ್ಲೇಟ್ ತಿಂದು ಎರಡೇ ಮುಗಿಸಿದೆವು.
ಎರಡಾ?
ಮತ್ತೆ ಇನ್ನೆಷ್ಟು?
ಮತ್ತು ಅವೆಲ್ಲ ಯಾರು ತಿಂದರು? ನಾನಂತೂ ಹೊಲ್ಸಲ್ಲಪ್ಪ, ನಾನು ತಿಂದರೂ ತೊಡಿದ್ದು ತಿಂದಿಲ್ಲ ಕೊಡು, ನಾನು ತಿಂದಿಲ್ಲವಲ್ಲ ಬೆಳಗ್ಗೆ.
ಕಾಲು ಮುರಿದೋಗಿತ್ತೆ ಅಂತ ಇಲ್ಲಿ ಕೆಲಸ ಮಾಡ್ತಿದ್ದೆ, ಆರಾಮಾಗಿ ರೆಸ್ಟ್ ಮಾಡ್ಬೇಕು ತಾನೆ ನೀನು? ಹಾಂ ಹಾಂ ರೆಸ್ಟ್ ಮಾಡ್ಬೇಕು ತಾನೆ?
ಮತ್ತೆ ಬಂದ ಇನ್ನು ಯಾರು ಮಾಡ್ತಾರೋ, ನೀವು ಮಾಡಲ್ಲವಲ್ಲ ಇವೆಲ್ಲ.
ಎಲ್ಲಿ ಕಾಲು ಸರಿ ಆಯ್ತಾ? ಮುರಿದೋಗೈತೆ ಅಂತ ಹೇಳಿದ್ದು.
ನೋವು ಇದೆ,
ಹಾಂ
ನೋವಿದೆ,
ನೋವಿತೆ? ನೋವಿಗೆ ಏನು ಅನ್ಸುತ್ತೆ? ಬಾಯ್ಲಿ ನಿನ್ ಕಾಲು ಒಂದ್ಸರಿ ಚುಲ್ಟ್ತೀನಿ, ಲುಲ್ಟ್ತೀನಿ, ಮತ್ತೆ ಸರಿ ಹೋಗುತ್ತೆ.
ಸುಡ್ತೀಯ ಸುಡ್ತೀಯ.
ಬಾ.
ವೋಲ್ಟೇಜ್ ಕಮ್ಮಿ ಇದೆಯಲ್ಲೋ.
ವೋಲ್ಟೇಜ್ ಕಡಿಮೆ ಇದೆ, ಕರೆಂಟ್ ಇವಾಗ ಹೋಗೋ ಚಾನ್ಸಸ್ ತುಂಬ ಇದೆ ಗೈಸ್. ಇದೇನೋ ನಮ್ಮ ಮನೆದು ಲೈಟು ಇವತ್ತು ಯಾಕೋ ಮಿಷಿನ್ ವರ್ಕ್ ಆಗಲ್ಲ ತಾನೆ ಈಗ?
ಬಟ್ಟೆ ಹಾಕಿ ಬಟ್ಟೆ ಹಾಕಿದ್ದೀನಿ ಕಣ, ಆಗಲ್ಲ ಆಗಲ್ಲ,
ಮಿಷಿನ್ ವರ್ಕ್ ಆಗಲ್ಲ ಆ ಥರ ಆದರೆ. ನಮ್ಮ ಮನೆದು ಸ್ವಲ್ಪ ಲೈಟು, ನಮ್ಮ ಮನೆದು ಮತ್ತು ಪಕ್ಕದ ಮನೆದೆಲ್ಲ ಸ್ವಲ್ಪ ಲೈಟ್ ಎಲ್ಲ ವೋಲ್ಟೇಜ್ ಕಡಿಮೆ ಆಗಿರೋದ್ರಿಂದ ಯಾವುದೇ ಇದು ಟಿ ವಿ ಬಿಟ್ಟರೆ ಯಾವುದು ರನ್ನಿಂಗ್ ಇಲ್ಲ.
ಕಡಿಮೆ ಆಗಿದೆ. ಮಿಷನ್ ಬಟ್ಟೆ ಹಾಕಿದೆ.
ಲೈಟ್ ಸ್ವಲ್ಪ ನಿಧಾನಕ್ಕೆ ಕಡಿಮೆ ಉರಿತಿದೆ ಗೈಸ್.
ಸರಿ,
ಮಿಷಿನ್ ಹಾಕಿ ಹಾಕಿದ್ಯಾ? ಬಟ್ಟೆ ಹಾಕಿದ್ಯಾ? ಎತ್ವತ್ತ ನಿಂಗೆ?
ಬೇಡ, ಎತ್ತು ಬಿಡು ಬಿಡಿ.
ಹ್ಞೂ ಬಟ್ಟೆ ಹಾಕಿದ್ದೆ, ಆದರೆ ಅದು ತಿರುಗ್ತಾನೆ ಇಲ್ಲ ಮಿಷಿನ್ನು. ಫುಲ್ಲು ಸ್ಲೋ ಆಗಿ, ಸ್ಲೋನು ತಿರುಗ್ತಲ್ಲ ತಾನೆ?
ಹ್ಞೂ, ತಿರುಗಿದ ಸ್ಟೋವೆಲ್ಲ ರೆಡ್ ಬರ್ತಾ ಇದೆ ಅಲ್ಲಿ, ತಗೊಂತ ಇಲ್ಲ ಬಿಡಿ. ಈ ಕಡೆ ಬಾ, ಅದೇ ಪೈಪ್ ಹಾಕಿದ್ದೀನಿ, ತಗೊಂತ ಇಲ್ಲ.
ಹ್ಞೂ ಓಕೆ ಗೈಸ್, ತಿನ್ನಕ್ಕೇನಾರ ಇಟ್ಟಿದ್ದಾರೆ ಇವತ್ತಾರು? ನಮ್ಮ ಮನೇಲಿ ತಿನ್ನಕ್ಕೆ ಏನೂ ಇರಲ್ಲ ಮೆಜಾರಿಟಿ, ಮೊಟ್ಟೆ ಬಿಟ್ಟರೆ ಬೇರೆ ಏನೂ ಇರಲ್ಲ ಗೈಸ್ ತಿನ್ನಕ್ಕೆ ನಮ್ಮ ಮನೇಲಿ.
ಏನಿಲ್ಲ.
ಇಷ್ಟ ಗೈಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.